ಶಿವಮೊಗ್ಗದಲ್ಲಿ ಶುಕ್ರವಾರ ಯುವನಿಧಿ ಯೋಜನೆಗೆ CMSiddaramaiah ಚಾಲನೆ ನೀಡಲಿದ್ದಾರೆ. ನಮ್ಮ ಸರ್ಕಾರದ ಐದನೇ ಗ್ಯಾರಂಟಿ ಅನುಷ್ಠಾನ ಮಾಡಲಾಗ್ತಾ ಇದೆ. ಟೀಕೆ ಟಿಪ್ಪಣಿ ಮಾಡೋರಿಗೆ ನಮ್ಮ ಕಾರ್ಯಕ್ರಮಗಳೇ ದಿಟ್ಟ ಉತ್ತರ ಅಂತ ಶಿವಮೊಗ್ಗದಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಒಂದು ಗ್ರಾಮ ಪಂಚಾಯಿತಿಗೆ ಯೋಜನೆಯಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಹೋಗುತ್ತೆ. ಒಂದು ಕುಟುಂಬಕ್ಕೆ ಐದು ಸಾವಿರ ರೂಪಾಯಿ ಯೋಜನೆ ಮೂಲಕವೇ ಸಂದಾಯ ಆಗತ್ತೆ ಅಂದಿದ್ದಾರೆ ಮಧು ಬಂಗಾರಪ್ಪ. ಮಧು ಬಂಗಾರಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಶುಕ್ರವಾರ ಯುವ ನಿಧಿ ಯೋಜನೆಗೆ ಸಿಎಂ ಸಿದ್ದರಾಮಯ್ಯನವರೇ ಖುದ್ದು ಚಾಲನೆಯನ್ನ ನೀಡಲಿದ್ದಾರೆ. ನಮ್ಮ ಸರ್ಕಾರದ ಐದನೇ ಗ್ಯಾರಂಟಿ ಯೋಜನೆಯನ್ನ ಅನುಷ್ಠಾನ ಮಾಡಲಾಗ್ತಾ ಇದೆ. ಟೀಕೆ ಟಿಪ್ಪಣಿ ಮಾಡೋರಿಗೆ ನಮ್ಮ ಕಾರ್ಯಕ್ರಮಗಳೇ ದಿಟ್ಟ ಉತ್ತರ ಎಂದಿದ್ದಾರೆ ಮಧು ಬಂಗಾರಪ್ಪ. ಇನ್ನು ಇದೇ ಸಂದರ್ಭದಲ್ಲಿ ಶಕ್ತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಗೃಹ ಜ್ಯೋತಿ ಮೂಲಕ ಹೋಗ್ತಾ ಇದೆ. ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಅನ್ನುವರು ಯೋಜನೆಗಳನ್ನ ಗಮನಿಸಲಿ. ಶುಕ್ರವಾರ ಜಿಲ್ಲೆಯ ಏಳು ಕ್ಷೇತ್ರದಿಂದ ಅರ್ಜಿ ಹಾಕಿದ್ದಾರ ಹಾಕಿರುವಂತಹ ಯುವಕರು ಬರ್ತಾರೆ. ಅಕ್ಕಪಕ್ಕದ ಜಿಲ್ಲೆಯಿಂದಲೂ ಕೂಡ ಯುವ ಜನತೆ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಯುವ ನಿಧಿ ಹಣ ಯಾವುದೋ ಕೆಲಸಕ್ಕೆ ಅರ್ಜಿ ಹಾಕಲು ಬಳಸಿದ್ರು ಕೂಡ ಸಾರ್ಥಕ ಆಗತ್ತೆ. ಸರ್ಕಾರದ ಕಾರ್ಯಕ್ರಮ ಹೆಮ್ಮೆಯ ಜೊತೆ ಸಂತೋಷ ಕೂಡ ತಂದಿದೆ ಅಂದಿದ್ದಾರೆ ಮಧು ಬಂಗಾರಪ್ಪ.
ಸಾವಿರದ ಆರುನೂರು ಸಾವಿರದ ಏಳ್ನೂರು ಮನೆಗಳಿರ್ತಾವೆ ಒಂದು ಗ್ರಾಮ ಪಂಚಾಯತಿಯಲ್ಲಿ. ಅದನ್ನು ಲೆಕ್ಕ ಮಾಡಿ ನೋಡಿದಾಗ ಸುಮಾರು ನಮಗೆ ಗೊತ್ತಿರೋ ಪ್ರಕಾರ ಗೃಹ ಜ್ಯೋತಿ ಅಂತೂ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟು ಗ್ರಾಮೀಣ ಭಾಗದಲ್ಲೆಲ್ಲ ಸಹಾಯ ತಗೊಳ್ತಾ ಇದ್ದಾರೆ. ಅದೇ ರೀತಿ ಗೃಹ ಭಾ ಗೃಹಲಕ್ಷ್ಮಿನೂ ಕೂಡ almost ninety three percent ninety four percent ಇದೆ. ಅನ್ನಭಾಗ್ಯ ಅಂತೂ ಬಿಡಿ, ಆಲ್ಮೋಸ್ಟ್ ಅದಕ್ಕೆ ninety five ninety six percent ಇದೆ. ಅದಾದಮೇಲೆ ಶಕ್ತಿ ಅಂತೂ ಬಿಡಿ, ಮಕ್ಕಳು ನಮ್ಮ ಹೆಣ್ಣು ಮಕ್ಕಳಂತೂ ಎರಡು ಇನ್ನೂರು ಕೋಟಿ ಐದು ತಿಂಗಳಲ್ಲೋ ಐದೂವರೆ ತಿಂಗಳಲ್ಲಿ ಇನ್ನೂರು ಕೋಟಿ ಅಷ್ಟು ಸಂಖ್ಯೆ ಇವತ್ತು ನಮ್ಮ ಬಸ್ಸಲ್ಲಿ ಉಚಿತವಾಗಿ ಹೆಣ್ಣುಮಕ್ಕಳು ಓಡಾಡಿದ್ದಾರೆ. ಇದನ್ನೆಲ್ಲ ಲೆಕ್ಕ ತಗೊಂಡಾಗ ಆ್ಯಾವ್ರೇಜ್ ನೋಡಿದಾಗ ಒಂದು ಕುಟುಂಬಕ್ಕೆ ಸುಮಾರು ಐದು ಸಾವಿರ ಬರ್ತದೆ, ಐದು ಸಾವಿರ ರೂಪಾಯಿ. ಅದನ್ನು ಲೆಕ್ಕ ಮಾಡಿದ್ರೆ ನಾವು ninety five percent ninety percent ಅಂತ ಹೇಳಿ ತೊಗೊಂಡ್ರೆ ಒಂದು ಸಾವಿರದ ಐನೂರು ಮನೆಗಳು ಇವತ್ತು ಸರ್ಕಾರದಿಂದ ಪ್ರಯೋಜನ ತಗೊಳ್ತಾ ಇದ್ದಾವೆ ಅಂತ ಹೇಳಿದರೆ ಅದು ಬೇಕಾದ್ರೆ ಕಮ್ಮಿ ಮಾಡ್ಕೊಳ್ಳಿ, ಏನು ತೊಂದರೆ ಏನಿಲ್ಲ. ಆದರೆ ನೈಂಟಿ ಪರ್ಸೆಂಟ್ ನಾವು ತಗೊಂಡಾಗ ಎಪ್ಪತ್ತೈದು ಲಕ್ಷ ಒಂದು ಸಾವಿರದ ಐನೂರು ಮನೆಗಳಿಗೆ ನಾವು ಸಹಕಾರ ಮಾಡ್ತಾ ಇದ್ದೀವಿ. ನಮ್ಮ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ನಾವು ಯೋಜನೆಗಳನ್ನು ವಿಶ್ವಾಸದಿಂದ ಅಂತ ಹೇಳಿದರೆ ಅಬೌಟ್ ಸೆವೆಂಟಿ ಫೈವ್ ಲ್ಯಾಕ್ಸ್ ಒಂದು ಗ್ರಾಮ ಪಂಚಾಯತಿಗೆ ಅನುದಾನ ಹೋಗ್ತಾ ಇದೆ. ವರ್ಷಕ್ಕೆ ಸುಮಾರು ಎಂಟು ಕೋಟಿ ಇವತ್ತು ಅನುದಾನ, ಎಂಟು ಕೋಟಿ ಚಿಲ್ಲರೆ ಒಂಬತ್ತು ಹತ್ತತ್ರ ಹೋಗುತ್ತೆ ಒಂದು ವರ್ಷಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆ ಇವತ್ತು ಮಾಡ್ತಾ ಇದ್ದೀವಿ. ಇದು ಉತ್ತರ ಯಾರಿಗೆ ಅಂದರೆ, ಏನು ನಮ್ಮ ಖಜಾನೆ ಖಾಲಿಯಾಗಿದೆ, ಜನರು ದುಡ್ಡನ್ನು ನೋ, ನಿಜವಾಗಿರ್ತಕ್ಕಂಥ ಒಳ್ಳೆ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕಾಂಗ್ರೆಸ್ ಅವರು ಕೊಟ್ಟಿರ್ತಕ್ಕಂಥದ್ದು ಭಾಳ ಹೆಮ್ಮೆ ಅನಿಸ್ತದೆ. ಅದು ಈ ಸಂದರ್ಭದಲ್ಲಿ ವಿಶೇಷವಾಗಿ ಜನರು ಕಷ್ಟದಲ್ಲಿದ್ದಾಗ, ಆ ಕಷ್ಟದಲ್ಲಿದ್ದಾಗ ನಾವು ಸ್ಪಂದನೆ ಮಾಡ್ತೀವಿ ಅಂತ ಹೇಳಿದ್ದಕ್ಕೆ ಇವತ್ತು ಅಧಿಕಾರದಲ್ಲಿ ನಮ್ಮನ್ನು ಇಲ್ಲಿ ಕೂರಿಸಿದ್ದಾರೆ, ಅವ್ರನ್ನ ಅಲ್ಲಿ ಕೂರಿಸಿದ್ದಾರೆ. ಅದಕ್ಕೆ ಇದನ್ನು ಯಾಕೆ ಹೇಳಿದೆ ಅಂತ ಹೇಳಿದರೆ, ಟೀಕಾ ಟಿಪ್ಪಣಿ ನಾಳೆ ನಾಡಿದ್ದು ಯುವನಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.